Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ದೇವರು ಎಲ್ಲರಿಗೂ ಅವರವ್ರ ವಿಶ್ ಏನೇನಿದೆ, ಅವ್ರು ಏನು ಇಷ್ಟಪಟ್ಟಿದ್ದಾರೆ, ಮತ್ತು ಹಾಗೆ ಆರೋಗ್ಯ, ಆಯುಷ್ಯು, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕರುಣಿಸಲಿ ಅಂತ ನಾನು ಆ ದೇವ್ರನ್ನ ಕೇಳ್ಕೊತೀನಿ. ಮತ್ತು ಲಾಸ್ಟ್ ಇಯರ್ ಯಾರ್ಯಾರಿಗೆ ಏನೇನು ಡ್ರೀಮ್ ಇರುತ್ತೆ, ಏನು ಅಚೀವ್ ಮಾಡೋಕ್ಕಾಗಿರಲ್ಲ, ಅದೆಲ್ಲ ಈ ವರ್ಷ ಆರಾಮಾಗಿ ಸುದಿ ಸುಗಮವಾಗಿ ಈಡೇರಲಿ ಅಂತಲೂ ವಿಶ್ ಮಾಡಿಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ ಬನ್ನಿ. Once again happy new year. ನಮ್ಮನೇಲಿ ನಾವು ನ್ಯೂ ಇಯರ್ನ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಲ್ಲ. ಮಾಮೂಲಿ ಧನುರ್ಮಾಸ ಇರುತ್ತೆ, ಬೇಗನೆ ಪೂಜೆ ಮಾಡಿ ಮನೇಲಿ ಸಿಹಿ ಮಾಡೋದಷ್ಟೇ. ಹಾಂ, ಕೇಕ್ ಕಟ್ ಮಾಡ್ತೀವಿ. ಕೇಕ್ ಕಟ್ ಮಾಡಿಬಿಟ್ಟು ಸೆಲೆಬ್ರೇಷನ್ ಮಾಡೋದಷ್ಟೇ. ಇವತ್ತು ನಾನು ಹೋಳಿಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಪೂಜೆ ಎಲ್ಲ ನಾನು ಬೆಳಗ್ಗೆನೇ ಮುಗಿಸ್ಕೊಂಡಿದ್ದೀನಿ. ಈಗ ಬಂದು ಹೋಳಿಗೆ ಮಾಡೋಕ್ಕೆ ಇದು ಖಾರ ಮಸಾಲೆ ರುಬ್ತಾ ಇದ್ದೀನಿ. ಮತ್ತು ಒಬ್ಬಟ್ಟು ಮಾಡೋಕ್ಕೆ ಕನಕ ಕಲಸಿಟ್ಟಿದ್ದೀನಿ.
ಒಬ್ಬಟ್ಟು ತಟ್ಟಕ್ಕೆ ಹಸಿಟ್ಟೆಲ್ಲ ಕಲಸಿಟ್ಟಿದ್ದೀನಿ.
ಮತ್ತು ಸೋಯಾ ಚಂಕ್ಸ್ ಬಿರಿಯಾನಿ ಮಾಡೋಕ್ಕೆ ಬಿಸಿನೀರಲ್ಲಿ ಸೋಯಾ ಚಂಕ್ಸ್ನ ನೆನೆ ಹಾಕಿ ತೆಗ್ದಿಟ್ಟಿದ್ದೀನಿ.
ಸೋಯಾಬೀನ್ಸ್ ಪಲಾವ್ ಮಾಡೋಕ್ಕೆ ಸೋಯಾಬೀನ್ಸ್ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಹೆಸರು ಬೇಳೆ ನೆನೆಸಿಟ್ಟಿದ್ದೀನಿ.
ಅದಾದಮೇಲೆ ಹೆಸರುಬೇಳೆ ನೆನೆ ಹಾಕಿದ್ದೀನಿ. ಪೂಜೆ ನೋಡ್ಬೋದು, ನಾನು ಬೆಳಗ್ಗೆನೇ ಧನುರ್ಮಾಸ ಅಲ್ವಾ, ಬೇಗನೆ ಮಾಡಿ ಮುಗಿಸಿದ್ದೀನಿ. ಒಂದೇ ಸತಿ ನಾನು ಅಡುಗೆಗೆ ತಿಂಡಿಗೇ ಬ್ರೇಕ್ಫಾಸ್ಟ್ಗೆ ಮಾಡ್ತಾಯಿದ್ದೀನಿ, ಬೇಗನೆ ಮಾಡೋಣ ಅಂತ. ಆದ್ರೂ ಎಲ್ಲ ಮಾಡೋದು ಪ್ರಿಪ್ರೇಷನ್ ಮಾಡ್ಕೊಂಡು ಲೇಟಾಯಿತು. ಹಾಗೂ ನಾನು ಇದು ಕಬಾಬ್ ಮಾಡೋಕ್ಕೆ, ಸುವರ್ಣಗೆಡ್ಡೆ ಕಬಾಬ್ ಮಾಡೋಕ್ಕೆ ರಾತ್ರಿಯೇ ಎಲ್ಲ ಹಚ್ಚಿಟ್ಟಿದ್ದೆ. ಅದೊಂದು ಪ್ರಿಪೇರ್ ಮಾಡ್ಕೊಂಡಿದ್ದೆ. ಇವಾಗೆಲ್ಲ ಹಚ್ಚಿದ್ರೆ ತುಂಬ ಟೈಮ್ ಹಿಡಿಯುತ್ತೆ ಅದಕ್ಕೆ ಅಂತ ಹಚ್ಚಿಟ್ಟಿದ್ದೆ ರಾತ್ರಿಯೇ. ಅದು ಕೈಯೆಲ್ಲ ತುಂಬ ನೆವೆ ನೆವೆ ಆಗ್ತಾಯಿತ್ತು ನನಗೆ. ರಾತ್ರಿಯೇ ಹಚ್ಚಿಟ್ಟು ನೆಲ ಎಲ್ಲ ಒರೆಸಿ, ಬಾಗಿಲು ಕೂಡ ತೊಳೆದು, ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟು ನಾನು ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ದೇವ್ರ ಪೂಜೆ ಮಾಡಿ ಮತ್ತು ಈಗ ಹಬ್ಬದ ಅಡುಗೆ ಮಾಡೋಕೆ ಬಂದಿದ್ದೀನಿ. ಯಾರ ಮನೇಲಿ ಪಾರ್ಟಿ ಜೋರು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯೂಶ್ವಲಿ ನ್ಯೂ ಇಯರ್ಗೆ ಎಲ್ಲರೂ ನಾನ್ ವೆಜ್ ಮಾಡ್ತಾರೆ, ಆದರೆ ನಾವು ನಮ್ಮ ಮನೇಲಿ ವೆಜ್ಜೇ ಮಾಡೋದು. ವೆಜ್ ಮಾಡಿ ಸೆಲೆಬ್ರೇಷನ್ ಮಾಡ್ತೀವಿ ನಾವು. ಇವಾಗ ಬನ್ನಿ, ಇದು ನನ್ನ ಮುದ್ದು ಕಂದನ ಔಟ್ಫಿಟ್, ಚಂದು ಔಟ್ಫಿಟ್ ಇದು. ಚಂದನ್ಗೆ ನಾವು you I ಮೂವಿಗೆ ಹೋಗಿದ್ದಾಗ ಅವನಿಗೆ ಸಿಕ್ಕಿರಲಿಲ್ಲ. ಅವನು ನಿನ್ನೆ ಹೋಗಿ ಅವ್ರ ಪಪ್ಪನ ಜೊತೆ, ನಾನು ಹೋಗಿಲ್ಲ, ಅವನೇ ಹೋಗಿ ತೊಗೊಂಬಂದಿದ್ದಾನೆ. ಇದು ಪೂರ್ವಿ ಅವ್ರದ್ದು ಔಟ್ಫಿಟ್. ರೆಡಿ ಆಗ್ತಾ ಇದ್ದಾರೆ ನಮ್ಮ ಮೇಡಮ್ ಅವರು. ನಾವು you I ಫಿಲಮ್ಗೆ ಹೋಗಿದ್ವಲ್ಲ, ಆವಾಗ ತೊಗೊಂಬಂದಿದ್ದಿದ್ದು. ಪೂರ್ವಿಗೆ ಸಿಕ್ತು, ನನಗೂ ಸಿಕ್ತು. ಬಟ್ ನನಗೆ ತೋರ್ಸೋಕ್ಕೆ ಟೈಮ್ ಆಗಿಲ್ಲ. ಊರಿಗೆ ಹೋದೆ, ಬಂದೆ, ವ್ಲಾಗ್ ಮಾಡೋಕ್ಕೆ ಟೈಮ್ ಆಗಿಲ್ಲ ನನಗೆ. ಪೂರ್ವಿ ಎಲ್ಲಿ ಮ್ಯಾಕ್ಸಲ್ಲಿ ಸೆಟ್ ಆಯಿತು ಪೂರ್ವಿಗೆ, ಮ್ಯಾಕ್ಸಲ್ಲಿ ತೊಗೊಂಡು ಬಂದ್ವಿ. ಈಗ ಬಂದು ನಾನು ಸುವರ್ಣ ಸುವರ್ಣಗೆಡ್ಡೆ ಕಬಾಬ್ನ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಚ್ ಫ್ರೈಸ್ ಕೂಡ ಇತ್ತು ಮನೇಲಿ, ಅದು ಕೂಡ ಮಾಡಿ ಫ್ರೈ ಮಾಡೋಣ ಅಂತ ತೆಗ್ದಿಟ್ಟಿದ್ದೀನಿ. ಹಾಗೆ ಪಲಾವ್, ಸೋಯಾ ಚಂಕ್ಸ್ ಪಲಾವ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಅದಾದಮೇಲೆ ಕೋಸಂಬರಿ ಎಲ್ಲ ಮಾಡಿದ್ದೀನಿ. ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ನ್ಯೂ ಇಯರ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈಗ ನೆಕ್ಸ್ಟ್ ಬಂದು celebration time, cake cutting time. ಯಾರ್ಯಾರಿಗೆ ಚಾಕ್ಲೇಟ್ ಕೇಕ್ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಮಗನಿಗೆ ಚಾಕ್ಲೇಟ್ ಕೇಕ್ ತುಂಬ ಇಷ್ಟ, ಅವನೇ ತೊಗೊಂಬಂದಿರೋದು. ಸೆಲೆಬ್ರೇಷನ್ ಮಾಡೋ ಮೂಡಲ್ಲಿ ಇವಾಗಿದ್ದೀವಿ. ಬನ್ನಿ ಕೇಕ್ ಕಟ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಸಿಹಿನ ತಿನ್ಸೋಣ.
ಮನೇಲಿ ಒಂದೇ ಪೂರ್ಣಿ ಇತ್ತು.
ಹಾಂ, ಕರಿ ಬೇಗ ಬೇಗ ಕರಿ.
ಪಪ್ಪ ತಗೊಳ್ಳಿ ಮೊಬೈಲ್. ಹ್ಞೂ, ಹಚ್ಚ ಹಚ್ಚ ಅಂದ್ರೆ ಹ್ಯಾಪಿ ನ್ಯೂ ಇಯರ್. ಕಟ್ ಮಾಡಿ. ಹ್ಮ್ ಹ್ಮ್ ಹ್ಯಾಪಿ ನ್ಯೂ ಇಯರ್ ಪಪ್ಪ.
ಹ್ಯಾಪಿ ನ್ಯೂ ಇಯರ್ ಮಗಳೇ.
Happy new year ಅಮ್ಮ.
ಹ್ಯಾಪಿ ನ್ಯೂ ಇಯರ್ ಮಗಳೇ.
Happy New Year, Mummy.
ಹ್ಮ್ Happy new year ಕೊಡಿ.
Happy New Year, Papa.
Thank you.
Thank you. Happy New Year.
ಹ್ಮ್.
Happy new year ಯಜಮಾನ್ರೆ. ಈಗ ನಾವು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಒಂದೇ ಸತಿ ಬ್ರಂಚ್ ಮಾಡೋಣ ಅಂತ ಕೂತ್ಕೊತಾ ಇದ್ದೀವಿ. ಲೇಟೇ ಆಯಿತು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳೋದು ನಾನು. ಈಗ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದೀವಿ.
ಮಹಾದೇವ ಆತನಿಗೆ ಒಲಿದು ಕೇಳಿದ, ಏನ್ ಬೇಕಯ್ಯ ನಿನಗೆ ಅಂತ. ಆಗ ದುರ್ಗಮ ಹೇಳಿದ, ಭೂಲೋಕದಲ್ಲಿ ಯಾರಲ್ಲೂ ವೇದ ವಿದ್ಯೆ ಇಲ್ಲಾಯಿತು, ಒಂದೇ ಒಂದು ತೊಟ್ಟು ನೀರಿಲ್ಲದೆ.
ಈಗ ನಾವು ಬ್ರಂಚ್ನ ಮುಗಿಸ್ಕೊಂಡು ಮೂವಿ ನೋಡೋಣ ಅಂತ ಕೂತಿದ್ದೀವಿ. ಇವಾಗ ಮೂವಿ ಟೈಮ್. ಕುಂಫು ಪಾಂಡ ಹಾಕಿದ್ದಾನೆ ಚಂದನ್, ಅದನ್ನು ನೋಡ್ತಾ ಇದ್ದೀವಿ.
Coca-Cola, Pepsi.
ಕುಡಿ
ಅವ್ರು ಯಾಕೆ ಹೊರಟೋಗ್ತಿದ್ದಾರೆ? ನೀನ್ ನೋಡಿದೀನಿ ಅಂತಲ್ಲ.
ಚಂದನ್, ನೀನು ತೋರ್ಸ ತೋರ್ಸ ಈ ಕಡೆಗೆ.
Coca-Cola, Pepsi.
ನಾವು ಪಾಂಡೆಗಳು ನಮ್ಮವರು.
ಆಮೇಲೆ ಈಗ ಬಂದ ಅಲ್ಲೇ ನೈಟ್ ಆಗಿದೆ. ನಾವು ಇದೇ ಥರ ಮೂವಿ ನೋಡಿಕೊಂಡು ಇವತ್ತು ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡಿದ್ದೀವಿ. ನನಗಂತೂ ತುಂಬ ಖುಷಿಯಾಗುತ್ತೆ ಈ ಥರ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಈಗಾಗಲೇ ನಾನು ಬೆಳಗ್ಗೆ ಧನುರ್ಮಾಸ ಮಾಡಬೇಕಲ್ಲ, ಅದಕ್ಕೋಸ್ಕರ ನೆಲ ಎಲ್ಲ ಒರೆಸಿ ಪಾತ್ರೆ ವಾಶ್ ಮಾಡಿಟ್ಟು ಈಗ ಬಾಗಿಲಿಗೆ ನೀರು ಹಾಕಿದ್ದೀನಿ. ರಂಗೋಲಿ ಬಿಡ್ತಾ ಇದ್ದೀನಿ. ಇವಾಗ ರಂಗೋಲಿ ಬಿಟ್ಟು ನಿದ್ದೆ ಮಾಡಿದ್ರೆ ಇವತ್ತಿನ ನಮ್ಮ ನ್ಯೂ ಇಯರ್ ಕಂಪ್ಲೀಟ್ ಆಯಿತು. ಆ ಧನುರ್ಮಾಸ ಮುಗಿಯೋವರೆಗೂ ಹಾಗೇ ನಾನು ರಾತ್ರಿನೇ ಎಲ್ಲ ಒರೆಸಿ ಬೆಳ್ ತೊಳೆದು ಬಾಗಿಲಿಗೆಲ್ಲ ನೀರು ಹಾಕಬೇಕು. ಸ್ವಲ್ಪ ನನಗೆ ಪ್ರೆಷರ್ ಅನಿಸುತ್ತೆ, ಬಟ್ ಮಾಡಬೇಕಲ್ಲ, ಬೇಗ ಪೂಜೆ ಮಾಡಬೇಕು ಅಂದರೆ ಇದೆಲ್ಲ ಬೇಗ ಮಾಡಲೇಬೇಕಾಗುತ್ತೆ. ಈಗ ಬಾಗಿಲಿಗೆ ರಂಗೋಲಿ ಹಾಕ್ಬಿಟ್ಟು ಬಂದು ನಾನು ಈಗ ದುರ್ಗಾ ಸಪ್ತಶತಿಯ ಅರ್ಥನ ಕೇಳ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ನಮ್ಮ ಮನೆಯ new year celebration. ಈ ನ್ಯೂ ಇಯರಿನ ಮೊದಲ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ. ಮುಂದಿನ ವಿಡಿಯೋ ನಿಮಗೆ ಇಷ್ಟ ಆಗುವಂಥ ಒಂದು ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.